Kara. ಒಂದು ಲಕ್ಷ ಎಂಬತ್ತೇಳು ಸಾವಿರ ಕೋಟಿ ಇವತ್ತು ಬಾಕಿಯನ್ನು ಉಳಿಸಿಕೊಂಡಿದೆ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನೇತೃತ್ವ ಸರ್ಕಾರಕ್ಕೆ ಅವರು ಮಲ್ತಾಯಿ ಧೋರಣೆಯನ್ನು ತೋರ್ತಾ ಇದ್ದಾರೆ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದಿಂದ ಆಯ್ಕೆ ಆಗಿರ್ತಕ್ಕಂಥವ್ರು ಅವ್ರಿಗೇನಾದ್ರು ಕಿಂಚೆತ್ತಾದರೂ ಮನಮರ್ಯಾದೆ ಇದ್ರೆ ಈ ಕೂಡಲೇ ಕರ್ನಾಟಕಕ್ಕೆ ಈ ಕೂಡಲೇ ಏನಿವತ್ತು ಒಂದು ಲಕ್ಷ ಎಂಬತ್ತೇಳು ಸಾವಿರ ಕೋಟಿಗಳ ಬಾಕಿ ಇದೆ ಅದನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಕರ್ನಾಟಕದಲ್ಲಿ ಇರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಹೇಳಿ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಅದನ್ನು ಖಂಡಿಸಿ ಇವತ್ತು ಆದಷ್ಟು ಬೇಗ ಕರ್ನಾಟಕಕ್ಕೆ ಇವತ್ತು ಮೇಕೆ ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಆಗ್ತಾ ಇದೆ ಇಂಥ ಸಂದರ್ಭದಲ್ಲಿ ಮೇಕೆದಾಟನ ಅಣೆಕಟ್ಟನ್ನು ಕಟ್ಟಲಿಕ್ಕೆ ಈ ಕೂಡಲೇ ಅನುಮತಿಯನ್ನು ಕೇಂದ್ರ ಸರ್ಕಾರ ಒದಗಿಸ್ಕೊಡ್ಬೇಕು ಅಂತೇಳಿ ಹೇಳಿ ಸಂದರ್ಭದಲ್ಲಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ ಅದೇ ರೀತಿ ಭದ್ರಾ ಮಾಲ್ದಂಡ ಜನಗೆ ಇವತ್ತು ಐದು ಸಾವಿರದ ನಾನ್ನೂರು ಕೋಟಿ ಕಳೆದ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ರು ಅದರಲ್ಲಿ ಇವತ್ತು ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಕೂಡ ಅವರು ಬಿಡುಗಡೆ ಮಾಡದೇ ಇರತಕ್ಕಂಥದ್ದು ಒಂದು ನಾಚಿಕೆಗೇಡಿನ ಸಂಗತಿ ಕೇಂದ್ರದಿಂದ ರಾಜ್ಯಕ್ಕೆ ಅನುದಾನದ ತಾರತಮ್ಯ ಖಂಡಿಸಿ ಆನೇಕಲ್ ತಾಲೂಕು ಹೆಬ್ಬಗೋಡಿ ಬಸ್ ನಿಲ್ದಾಣದ ಮುಂದೆ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಸಾಂಕೇತಿಕವಾಗಿ ಪ್ರತಿಭಟನೆ ಇನ್ನು ಕರ್ನಾಟಕ ಸರ್ಕಾರ ಕೇಂದ್ರದ ಅನುದಾನದ ತಾರತಮ್ಯವನ್ನು ಖಂಡಿಸಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಮಂತ್ರಿಗಳು ಸಂಸದರು ಶಾಸಕರು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವ ಬೆನ್ನಲ್ಲಿ ಆನೇಕಲ್ ತಾಲೂಕಿನ ಹೆಬ್ಬಗೂಡಿ ಬಸ್ ನಿಲ್ದಾಣದ ಬಳಿ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ಅಧ್ಯಕ್ಷರಾದ ವಿನೀತ್ ಮತ್ತು ಪದಾಧಿಕಾರಿಗಳ ಸಾಂಕೇತಿಕವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು ಇನ್ನು ಎಲ್ಲಾ ವಿಭಾಗಗಳಿಂದಲೂ ಒಂದು ಲಕ್ಷ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗಳನ್ನು ಬಾಕಿ ಉಳಿಸಿಕೊಂಡಿದ್ದು ಕಳೆದ ಬಜೆಟ್ನಲ್ಲಿ ಐದು ಸಾವಿರದ ನಾನ್ನೂರು ಕೋಟಿಗಳನ್ನು ಭದ್ರಾ ಮೇಲ್ದಂಡೆ ಯೋಜನೆ ನೀಡದೆ ಮರತಾಯಿ ಧೋರಣೆಯನ್ನು ತೋರಿರುತ್ತಾರೆ ಮತ್ತು ಮೇಕೆದಾಟು ಆಣೆಕಟ್ಟನ್ನು ಕಟ್ಟಲು ಅನುಮತಿ ನೀಡಬೇಕೆಂದು ಕೇಂದ್ರದ ವಿರುದ್ಧ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲಿ ಸ್ಪಂದಿಸದೆ ಹೋದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನಿಕೃಷ್ಣ ಕಬ್ಬಡ್ಡಿ ಮಂಜು ಅರುಣ್ ಕುಮಾರ್ ಮತ್ತು ಭಾರತ ರಾಷ್ಟ್ರೀಯ ವಿದ್ಯಾರ್ಥಿಯ ಒಕ್ಕೂಟದ ಅಧ್ಯಕ್ಷರು ವಿನೀತ್ ಜೀವಂತ್ ನಿಖಿಲ್ ಅಲೈನ್ ನಂದ ಅಶ್ವಿತ್ ಕೀರ್ತಿ ನಿತೀಶ್ ಹಾಗೂ ಮುಂತಾದ ಪದಾಧಿಕಾರಿಗಳು ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು Η καλή τύρανση είναι το σαρκάρο, ಏನು ಇವತ್ತು ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನು ಖಂಡಿಸಿ ಇವತ್ತು ರಾಜ್ಯ ಸರ್ಕಾರದ ಎಲ್ಲ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲ ಸಚಿವರು ಶಾಸಕರುಗಳು ಸಂಸದರು ಎಲ್ಲರೂ ಸೇರಿ ಇವತ್ತು ದೆಹಲಿಯ ಜಂತರ್ ಮಂತರ್ನಲ್ಲಿ ಇವತ್ತು ವಿಶೇಷವಾಗಿ ಕೇಂದ್ರ ಸರ್ಕಾರ ವಿರುದ್ಧ ಪ್ರತಿಭಟನೆ ನಮ್ಮಕೊಂಡಿದ್ದೀವಿ ಅದರ ಭಾಗವಾಗಿ ಇವತ್ತು ನಮ್ಮ ಎನ್ ಎಸ್ ಐನ ಅಧ್ಯಕ್ಷರಾದ ವಿನೂತ್ ಅವರ ನೇತೃತ್ವದಲ್ಲಿ ಅಬ್ಬಗೋಡಿ ಇಲ್ಲಿ ಸಾಂಕೇತಿಕವಾಗಿ ಇವತ್ತು ಒಂದು ಪ್ರತಿಭಟನೆ ನಮ್ಮಕೊಂಡಿದ್ದಾರೆ ಅದಕ್ಕೆ ಇವತ್ತು ಏನಿವತ್ತು ಕೇಂದ್ರ ಸರ್ಕಾರ ಎಲ್ಲ ವಿಭಾಗಗಳಲ್ಲೂ ಸಹ ಒಂದು ಲಕ್ಷ ಎಂಬತ್ತೇಳು ಸಾವಿರ ಕೋಟಿ ಇವತ್ತು ಬಾಕಿಯನ್ನು ಉಳಿಸ್ಕೊಂಡಿದೆ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನೇತೃತ್ವ ಸರ್ಕಾರಕ್ಕೆ ಅವರು ಮಲ್ತಾಯಿ ಧೋರಣೆಯನ್ನು ತೋರ್ತಾ ಇದ್ದಾರೆ ಅದನ್ನು ಖಂಡಿಸಿ ಇವತ್ತು ಆದಷ್ಟು ಬೇಗ ಕರ್ನಾಟಕಕ್ಕೆ ಇವತ್ತು ಮೇಕೆ ಬೆಂಗಳೂರಿನಲ್ಲಿ ನೀರಿಗೆ ಆಗ್ತಾ ಆಗ್ತಾಯಿದೆ ಇಂಥ ಸಂದರ್ಭದಲ್ಲಿ ಮೇಕೆದಾಟಿನ ಅಣೆಕಟ್ಟನ್ನು ಕಟ್ಟಲಿಕ್ಕೆ ಈ ಕೂಡಲೇ ಅನುಮತಿಯನ್ನು ಕೇಂದ್ರ ಸರ್ಕಾರ ಒದಗಿಸ್ಕೊಡಬೇಕು ಅಂತೇಳಿ ಹೇಳಿ ಸಂದರ್ಭದಲ್ಲಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ ಅದೇ ರೀತಿ ಭದ್ರಾ ಮಾಲ್ದಂಡೆ ಜನಗೆ ಇವತ್ತು ಐದು ಸಾವಿರದ ನಾನ್ನೂರು ಕೋಟಿ ಕಳೆದ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದರು ಅದರಲ್ಲಿ ಇವತ್ತು ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಕೂಡ ಅವರು ಬಿಡುಗಡೆ ಮಾಡದೇ ಇರತಕ್ಕಂಥದ್ದು ಒಂದು ನಾಚಿಕೆಗೇಡಿನ ಸಂಗತಿ ಈ ಕೂಡಲೇ ಏನಿವತ್ತು ಈ ಭಾರತ ದೇಶದ ಆರ್ಥಿಕ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದಿಂದ ಆಯ್ಕೆಯಾಗಿರ್ತಕ್ಕಂಥವ್ರು ಅವ್ರಿಗೇನಾದರೂ ಕಿಂಚುತ್ತ ಅದರ ಮರ್ಯಾದೆ ಇದ್ರೆ ಈ ಕೂಡಲೇ ಕರ್ನಾಟಕಕ್ಕೆ ಈ ಕೂಡಲೇ ಏನಿವತ್ತು ಒಂದು ಲಕ್ಷ ಎಂಬತ್ತೇಳು ಸಾ ಸಾವಿರ ಕೋಟಿಗಳ ಬಾಕಿ ಇದೆ ಅದನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು ಕರ್ನಾಟಕದಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ಅಂತ ಹೇಳಿ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಜೈ ಕಾಂಗ್ರೆಸ್ ಜೈ ಶಿವಣ್ಣ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೊಡಬೇಕಾಗಿರ್ತಕ್ಕಂಥ ತೆರಿಗೆ ಪಾಲನ್ನು ಕೊಡದೆ ಅನ್ಯಾಯ ಮಾಡ್ತಾ ಇದೆ ಅದರ ವಿರುದ್ಧ ನಮ್ಮ ಆನೆಕಲ್ ತಾಲೂಕಿನ ವಿದ್ಯಾರ್ಥಿ ಕಾಂಗ್ರೆಸ್ ಅವರು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಅದರ ಅದಕ್ಕೆ ನಮ್ಮ ನಮ್ಮ ನಮಗೂ ಭಾಗವಹಿಸೋಕ್ಕೆ ಕರೆದಿದ್ದಕ್ಕೆ ತುಂಬ ಧನ್ಯವಾದಗಳು ಹೇಳ್ತಾ ಏನು ನಮ್ಮ ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿರೋ ಫಲನ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ನಮ್ಮ ದಕ್ಷಿಣ ರಾಜ್ಯಗಳಿಂದ ಬರ್ತಕ್ಕಂಥ ತೆರಿಗೆ ಹಣವನ್ನು ಉತ್ತರ ಭಾರತದಲ್ಲಿ ಏನು ನಿಯೋಗಿಸ್ತಾ ಇದ್ದಾರೆ ನಾವು ಉತ್ತರ ಭಾರತಕ್ಕೆ ಕೊಡಬಾರ್ದು ಅಂತ ಏನು ನಾವು ನಮ್ಮ ಇದೇ ಒತ್ತಡ ಏನಿಲ್ಲ ನಮಗೆ ಕೊಡೋ ಪಾಲನ್ನು ಮಾತ್ರ ನಾವು ಕೇಳ್ತಾ ಇದ್ದೀವಿ ಅದನ್ನು ಅವರು ಸೇರಿಕೊಳ್ಳಿಲ್ಲ ಮುಂದಿನ ದಿನಗಳಲ್ಲಿ ತುಂಬ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಆಗಬೇಕಾಗ್ತದೆ ಇವತ್ತು ನಮ್ಮ ಸಾಂಕೇತಿಕವಾಗಿ ನಮ್ಮ ವಿದ್ಯಾರ್ಥಿ ಕಾಂಗ್ರೆಸ್ನವರು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಅವರಿಗೆ ಧನ್ಯವಾದಗಳನ್ನ ನೆನಪಿಸ್ತೀವಿ ಡೆಲ್ಲಿಯಲ್ಲಿ ಕಾಂಗ್ರೆಸ್ ಪಾರ್ಟಿ ಬಿ ಜೆ ಪಿ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೆ ಅದೇ ಅಂಗವಾಗಿ ನಾವು ಇಲ್ಲಿ ಹಬ್ಗೋಳೆಯಲ್ಲಿ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆ ಏಕೆಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿರೋ ಕಾರಣಕ್ಕೆ ಬಿ ಜೆ ಪಿ ಮೇಲಿನ ಸರ್ಕಾರ ನಮಗೆ ಕರೆಕ್ಟಾಗಿ ಅವ್ರ ಟ್ಯಾಕ್ಸಸ್ ಇಲ್ಲ ನಮ್ಮ ಬರಬೇಕಾದ್ರ ತೆರಿಗೆ ಬರ್ತಾ ಇಲ್ಲ ಕರ್ನಾಟಕಕ್ಕೆ ದಕ್ಷಿಣ ಕರ್ನಾಟಕಕ್ಕೆ ಏನು ಬರ್ತೀವೋ ತೆರಿಗೆ ಅದೆಲ್ಲ ನಾರ್ತ್ ಕರ್ನಾಟಕ ಕೊಟ್ಕೊಂಡು ಅವ್ರನ್ನ ಇಂಪ್ರೂವ್ ಮಾಡ್ತವ್ರೆ ನಮ್ಮ ಕರ್ನಾಟಕಕ್ಕೆ ಇದೇ ಪರಿಸ್ಥಿತಿ ಆದರೆ ಇದನ್ನ ಮುಂದಿನ ತಿಳಿದರೆ ದೊಡ್ಡದಾಗಿ ಹೋರಾಟ ಮಾಡಿ ವಿದ್ಯಾರ್ಥಿಗಳೆಲ್ಲ ಒಟ್ಟಾಗಿ ಸೇರಿ ಇನ್ನೂ ದೊಡ್ಡದಾಗಿ ಹೋರಾಟ ಅಂತ ಎಚ್ಚರಿಕೆ ಕೊಡ್ತಾಯಿದೆ ಏನು ನಮ್ಮ ಆನೆಕಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ವಿನೀತ್ ರಾವ್ರ ನೇತೃತ್ವದಲ್ಲಿ ಇವತ್ತೇನಪ್ಪ ಅಂತ ಅಂದರೆ ನನ್ನ ತೆರಿಗೆ ನನ್ನ ಹಕ್ಕು ಅನ್ನೋ ವಿಚಾರವಾಗಿ ಏನೊಂದು ಪ್ರತಿಭಟನೆಯನ್ನು ಮಾತು ಮಾಡ್ತಿದ್ದೇವೆ ಈ ಒಂದು ಏನಕ್ಕಪ್ಪ ಈ ಕಾರಣ ಅಂತ ಅಂದರೆ ನಮ್ಮ ಬರಪೀಡಿತ ಸಮಯದಲ್ಲಿ ನಮ್ಮ ರಾಜ್ಯಕ್ಕೆ ಏನೊಂದು ರಾಜ್ಯ ಸರ್ಕ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸಾವಿರದ ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಕೋಟಿ ರೂಪಾಯಿಗಳ ಬೇಡಿಕೆಯನ್ನು ಇಟ್ಟಿತ್ತು ಆದರೆ ಕೇಂದ್ರ ಸರ್ಕಾರ ಇದನ್ನ ಕೊಡುವಲ್ಲಿ ವಿಫಲ್ಯವಾಗಿ ಹಾಗೆಯೇ ಏನೊಂದು ನಮ್ಮ ತೆರಿಗೆ ವಿಚಾರವಾಗಿ ಬಂದಾಗ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಲ್ಲಬೇಕಾದಂಥ ನಾಲ್ಕು ಪಾಯಿಂಟ್ ಎಪ್ಪತ್ತೆರಡು ಶೇಕಡ ಅದನ್ನು ಮೂರು ಪಾಯಿಂಟ್ ಅರವತ್ತು ನಾಲ್ಕಕ್ಕೆ ಇಳಿಕೆ ಮಾಡಿತ್ತು ಆದ್ದರಿಂದ ನಮ್ಮ ಕರ್ನಾಟಕಕ್ಕೆ ಲಾಸಾದಂಥದ್ದು ಎರಡು ಸಾವಿರದ ತೊಂಬತ್ತೆಂಟು ಕೋಟಿ ರೂಪಾಯಿಗಳು ಸೊ ಹೀಗಾಗಿ ಪ್ರತಿಯೊಂದರಲ್ಲೂ ಕೂಡ ಕರ್ನಾಟಕಕ್ಕೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನೊಂದು ಆರ್ಥಿಕ ದೌರ್ಜನ್ಯವನ್ನು ಕೇಂದ್ರ ಸರ್ಕಾರ ಸಲ್ಲಿಸ್ತಾ ಇದೆ ದೌರ್ಜನ್ಯವನ್ನು ನಮ್ಮ ಮೇಲೆ ಆರ್ಥಿಕ ದೌರ್ಜನ್ಯವನ್ನು ಮಾಡ್ತಾ ಇದೆ ಅದೇ ರೀತಿ ಭದ್ರ ಮೇಲ್ದಂಡೆ ಯೋಜನೆ ಆಗಿರ್ಬೋದು ಅಥವಾ ನಮ್ಮ ಏಮ್ಸ್ನ ಪ್ರಾಜೆಕ್ಟ್ ಆಗಿರ್ಬೋದು ಅಥವಾ ನಮ್ಮ ಭದ್ರ ಯೋ ಯೋಜನೆ ಏನಿದೆ ಅದಕ್ಕೆ ಕೇಂದ್ರ ಸರ್ಕಾರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐದು ಸಾವಿರದ ಮುನ್ನೂರ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ನೀಡಿದಾಗಿ ಹೇಳಿತ್ತು ಆದರೆ ತನ್ನ ದರ ಸೊನ್ನೆ ಮತ್ತೆ ಶೂನ್ಯವನ್ನು ಕೊಡ ಕೊಟ್ಟಿತ್ತು ಹೀಗೆ ಕೆಲವಾರು ಹಲವಾರು ಯೋಜನೆಗಳಲ್ಲಿ ಶೂನ್ಯ ತನ್ನ ಪಾತ್ರವನ್ನು ವಹಿಸ್ತಾ ಇದೆ ಹಾಗಾಗಿ ಇದರ ವಿರುದ್ಧವಾಗಿ ನಮ್ಮ ಭಾರತ ಏನೊಂದು ಎನ್ ಎಸ್ ಯು ಐ ವತಿಯಿಂದ ಪ್ರತಿಭಟನೆ ಮಾಡ್ತೀವಿ ಮುಂದಿನ ದಿನಗಳಲ್ಲಾದರೂ ಕೇಂದ್ರ ಸರ್ಕಾರ ವಹಿಸಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಈ ಒಂದು ಮಾತೃಧೋರಣೆಯನ್ನು ಮಾಡೋದನ್ನ ಬಿಟ್ಟು ನಮ್ಮ ಪಾಲನ್ನು ನಮಗೆ ಕೊಡಬೇಕಂತ ನಾವು ವಿನಂತಿ ಮಾಡ್ತೇವೆ ಧನ್ಯವಾದಗಳು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇದು ನಮ್ಮ ಕರ್ನಾಟಕಕ್ಕೆ ಕೊಡಬೇಕಾಗಿರೋ ತೆರಿಗೆನ ಎತ್ಕೊಂಡೋಗಿ ಎಲ್ಲ ನಾರ್ತ್ ಕಡೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಇದರಿಂದ ನಮ್ಮ ಕರ್ನಾಟಕ ಯಾವಾಗ ಬೆಳವಣಿಗೆ ಆಗೋದು ನಮ್ಮ ಕರ್ನಾಟಕಕ್ಕೆ ಬಂದಿರೋ ದುಡ್ಡು ಇಲ್ಲಿಂದ ಬಂದಿರೋ ಎಲ್ಲ ಟ್ಯಾಕ್ಸ್ನೆಲ್ಲ ಎತ್ಕೊಂಡೋಗಿ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿ ಯಾವಾಗ ನೀವು ಇನ್ನೂ ಇದು ಮಾಡ್ತೀರ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ದಯವಿಟ್ಟು ನಮ್ಮ ತೆರಿಗೆ ನಮ್ಮ ಹಕ್ಕು ಎಲ್ಲ ಇಲ್ಲಿಂದ ಬಂದಿರೋದನ್ನು ಇಲ್ಲಿಗೆ ಕೊಟ್ಟು ಇಲ್ಲೇ ಇದು ಮಾಡಿ ಬೇರೆ ಕಡೆ ಎತ್ಕೊಂಡೋಗಿ ಯಾವುದೇ ಥರ ಭಾವ ಮಾಡೋದು ನಮಗೆ ಇಷ್ಟ ಆಗ್ತಾಯಿಲ್ಲ